ವ್ಯಾಸರಾಯರ ಆಸ್ಥಾನದಲ್ಲಿ ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಇಡೀ ಭಕ್ತಿ ಪಂಥವೇ ಸೇರಿತ್ತು. ಎಲ್ಲರೂ ಕೂಡ ಗುರು ಸೇವೆಯನ್ನು ಮಾಡಿ ತಲ್ಲೀನರಾಗಿ ಅವರಲ್ಲಿ ಐಕ್ಯರಾಗಿ ಆ ಗುರು ಸೇವೆಯಲ್ಲಿ ಎಲ್ಲರೂ ಕೂಡ ಮಗ್ನರಾಗಿದ್ದಾರೆ. ಆ ಗುರುಗಳು ಎಲ್ಲರಿಗೂ ಕೂಡ ಬೋಧನೆಯನ್ನು ಮಾಡ್ತಾ ಇದ್ದಾರೆ, ಎಲ್ಲ ವಿಚಾರವನ್ನು ಹೇಳ್ಕೊಡ್ತಾ ಇದ್ದಾರೆ. ಒಂದಾನು ದಿವಸ ಒಂದು ಸಭೆ ಸೇರಿಬಿಡ್ತು, ದೊಡ್ಡದಾತಕ್ಕಂಥ ಸಭೆ, ಮಹಾ ಮಹಾ ಭಕ್ತಾದಿಗಳೆಲ್ಲ ಸೇರಿದ್ದಾರೆ. ಅಲ್ಲೊಂದು ಪ್ರಶ್ನೆ ಉದ್ಭವ ಆಯಿತು. ನಮ್ಮ ಗುರುಗಳು ಹೇಳ್ದಂಗೆ, ಸ್ವರ್ಗಕ್ಕೆ ಯಾರು ಹೋಗ್ತೀರಾ? ಸಭೆಯಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಮೇಧಾವಿಗಳು, ಜ್ಞಾನಿಗಳು, ಮಹಾನುಭಾವರು, ತಿಳಿದಂಥವರು, ವಾಗ್ಮಿಗಳು, ಪಂಡಿತರು ಎಲ್ಲರೂ ಇದ್ದಾರೆ, ಬ್ರಾಹ್ಮಣೋತ್ತಮರು. ನಾವು ಹೋಗ್ಬೋದು, ಏಕೆಂದ್ರೆ ನಾವು ಸ್ವಚ್ಛವಾಗಿದ್ದೀವಿ, ವೇದಾಧ್ಯಯನ ಪಂಡಿತ ಪಠನೆ ಮಾಡ್ತೀವಿ, ಸಂಸ್ಕೃತ ಅಭ್ಯಾಸ ಮಾಡಿದ್ದೀವಿ, ಮಂತ್ರ ಹೇಳ್ತೀವಿ, ದೇವ್ರ ಪೂಜೆ ಮಾಡ್ತೀವಿ. ಸ್ವರ್ಗಕ್ಕೆ ಹೋದ್ರೆ ನಾವೇ ಹೋಗೋದು. ತಾತನ ಕೈಲಾಯ್ತದ? ಒತ್ತರಿಂದ ನೆಲೆ ಕೆರೀತಾನೆ ತಾತ ಅಂದ್ಕೊಂಡ, ಅವನು ಹಂಗೆ ಇರ್ಬೋದು, ನಾನು ದೇವರನ್ನು ನಾನು ಅಂತರಾಳ ಇಟ್ಕೊಂಡು ಪೂಜೆ ಮಾಡ್ತೀನಿ, ನಾನು ಹೋಗ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಎಲ್ಲರೂ ಯೋಚನೆ ಮಾಡ್ತಾ ಇದ್ದಾರೆ. ವ್ಯಾಸರಾಯರು ಕೇಳಿದ್ರು, ನೀವು ಹೋಗ್ತೀರಾ? ಧೈರ್ಯ ಬರಲ್ಲ ಹೇಳೋಕ್ಕೆ.
ಯಾರಿಗೂ ಬರಲ್ಲ.
ನೀವು ಹೋಗ್ತೀರಾ?
ಇಲ್ಲ.
ಯಾರು ಕೂಡ ಹೋಗಕ್ಕೆ, ನಾನು ಹೋಗ್ತೀನಿ ಅಂತ ಹೇಳೋಕ್ಕೆ ಯಾರ ಬಾಯಲ್ಲಿ ಶಬ್ದ ಬರ್ತಾ ಇಲ್ಲ. ಮಹಾನುಭಾವರು ಕಾಗಿನೆಲೆ ಆದಿಕೇಶವರಾಯನ ಮಹಾಭಕ್ತರು, ಆ ಕುರುಬ ಜನಾಂಗಕ್ಕೆ ಸೇರಿದಂಥ ಆ ಕನಕದಾಸರು
ಗಂಟ್ಲು ಜಾಮ ಆಗ್ಬಿಡ್ತದೆ.
ಎಲ್ಲೋ ಒಂದು ಕಡೆ ಆ ಕಂಬಳಿ ಹೊತ್ಕೊಂಡು, ಒಂದು ಟೋಪಿ ಹಾಕ್ಕೊಂಡು, ಒಂದು ತಂಬೂರಿ ನೇತು ಹಾಕ್ಕೊಂಡು ಹಿಂಗೆ ಕುಂತಿದ್ರು. ಸ್ನಾನವಿಲ್ಲ, ಸಂಧ್ಯಾ ವಂದನೆ ಇಲ್ಲ, ನೆಲೆಯೇ ಅವ್ರಿಗಿಲ್ಲ. ನಾವೆಲ್ಲಿ ಕುಂತ್ಕೋಬೇಕು, ನಾವೆಲ್ಲಿ ಮಲಿಕಬೇಕು, ಎಲ್ಲಿ ಊಟ ಮಾಡಬೇಕು, ನೆಲೆನೇ ಇಲ್ಲ.
ಬತ್ತಿ ಮೇಲೆ ಕಿಚ್ಕೊಳ್ಳಿ.
ಅದು ಬತ್ತಿ ಇದಕ್ಕಿಟ್ಟ.
ಆ ರೀತಿ ಆಗ್ತಕ್ಕಂಥ ಕನಕದಾಸರು ಆ ಒಂದು ಕಡೆ ಕುಳಿತಿದ್ದಾಗ ಕೇಳ್ತಾರಂತೆ, ಅಪ್ಪ
ಬತ್ತಿ ಈಚ್ಕೊಳ್ಳಿ, ಕೆಳಗೆ ತಗೊಳ್ಳಿ, ಕೆಳಗೆ ತಗೊಳ್ಳಿ.
ದೀಪ ಕೆಳಗೆ ಇಟ್ಕೊಳ್ಳೋಣ.
ಕನಕ, ಇವ್ರು ಯಾರು ಹೇಳ್ತಾ ಇಲ್ಲ ಈ ಸಭೆಯಲ್ಲಿ, ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಅಂದರೆ ಯಾರೂ ಹೇಳ್ತಾ ಇಲ್ಲ, ನೀನೇನಾದರೂ ಹೇಳ್ತೀನಪ್ಪ?
ಕೆಳಗೆ
ಆಗ ಆ ಕಂಬಳಿಯನ್ನು ಹೆಗಲ ಮೇಲೆ ಹಾಕ್ಕೊಂಡು, ಆ ಟೋಪಿ ಹಾಕ್ಕೊಂಡು, ಆ ತಂಬೂರಿ ನೇತು ಹಾಕ್ಕೊಂಡು ನಾನು ಹೇಳ್ತೀನಿ ಸ್ವಾಮಿ. ಎಲ್ಲರೂ ಇವನ್ನೇ ನೋಡ್ತಾರೆ. ಹಾಂ, ನಮ್ಮ ಕೈಲಿ ಯಾರ ಕೈಲೂ ಆಗಲಿಲ್ಲ, ಇವನು ನಾನು ಹೇಳ್ತೀನಿ ಅಂತನಲ್ಲ, ಅವನು ಹೆಂಗೆ ಹೇಳ್ತಾನೆ ನೋಡೋಣ ತಾಳು. ಹೇಳಪ್ಪ ಸ್ವಾಮಿ, ನಾ ಹೋದರೆ ಹೋದೇನು ಅಂದರು. ಎಲ್ರಿಗೂ ಆಶ್ಚರ್ಯ ಆಗ್ಬಿಡ್ತು. ಎಲ್ಲ ಮೂರ್ಖ, ನಮ್ಮ ಕೈಲೇ ಆಗಲಿಲ್ಲ, ಇವು ನಾವು ಹೋದ್ರೆ ನಾನು ಹೋಯ್ತೀನಿ ಅಂತ ಹೇಳ್ತಾನಲ್ಲ, ಹಿಡ್ಕೊಂಡ್ರ ಅವನ್ನ, ಬಡಿರೋ ಹೊಡಿರೋ ಎಲ್ಲ ಮೇಲೆ ಕೆದ್ಬಿಟ್ರು. ಗುರುಗಳು ಸುಮ್ಮನೆ ಇರ್ಸದಂತೆ ಸ್ವಲ್ಪ ನಿಧಾನ ಮಾಡ್ರಯ್ಯ, ಹೊಡಿಯಕ್ಕೆ ಹೋಗ್ಬೇಡಿ. ಅವನ ಮಾತಿನ ಅರ್ಥವನ್ನು ನೀವು ಅರ್ಥ ಮಾಡ್ಕೋಬೇಕು. ಅವ್ರು ಏನು ಹೇಳಿದ್ರು? ಅಲ್ಲ, ನಾನು ಹೋದ್ರೆ ಹೋಯ್ತೀನಿ ಅಂತಾನಲ್ಲ ಸ್ವಾಮಿ, ಇವನ ಕೈಲಾಗುತ್ತಾ? ಇವ್ನು ಸ್ನಾನ ಮಾಡಿ ಎಷ್ಟು ದಿನ ಆಗಿದತ್ತೋ, ಈ ಕೊಳಕು, ಇಂಥವನು ಸ್ವರ್ಗಕ್ಕೆ ಹೋಗ್ತಾನ. ಗುರುಗಳು ಎಲ್ಲರಿಗೂ ಸಮಾಧಾನ ಪಡಿಸಿ ಕುಂತ್ಕೊಂಡ್ರಪ್ಪ, ನಾನೇ ಹೇಳ್ತೀನಿ, ಸ್ವಲ್ಪ ನಿಧಾನ ಮಾಡಿ ಅಂದಾಗ ಅವನು ಹೇಳಿದ ಮಾತು, ನಾವು ಹೋದರೆ ಹೋದೇನು, ನಾಂದರೆ ಅಹಂಕಾರ ಅಂತಕ್ಕಂಥದ್ದು ಹೋದರೆ
ನಾನಲ್ಲ ಅಹಂಕಾರ.
ಚೂರು ಜಾಸ್ತಿ ಆಯ್ತು ಈಗ.
ಹೋಗ್ಬೋದು ಸ್ವಾಮಿ. ಆ ನಾ ಅಂತಕ್ಕಂಥದ್ದು ಹೋಗದೆ ಇದ್ದರೆ ನಾನು ಹೋಗೋಕ್ಕಾಗಲ್ಲ, ನೀನು ಹೋಗೋಕ್ಕಾಗಲ್ಲ, ಯಾರೂ ಹೋಗೋಕ್ಕಾಗಲ್ಲ.
ಯಾರು?
ಇಲ್ಲ, ಇನ್ನೊಂದು ದೊಡ್ಡವರು ಹೇಳ್ತಾರೆ, ಸತ್ತವರು ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ ಪುಣ್ಯ ಫಲ ಬೇಕು ಅಂತ ಹೇಳ್ತಾರೆ. ಪುಣ್ಯ ಫಲ ಇಲ್ಲದವ್ರಿಗೆ ಹೋಗೋಕ್ಕಾಗೋದಿಲ್ಲ.
ಆಗಲ್ಲ.
ಆ ಪುಣ್ಯ ಫಲನ ಬದುಕಿದ್ದಾಗ ಸತ್ಯ, ಧರ್ಮ, ನ್ಯಾಯ, ನೀತಿಗಳಿಂದ ಬಾಳಿ ಬದುಕಿ ಯಾವುದೇ ಕೆಟ್ಟ ಕೆಲಸಗಳು ಮಾಡದೆ ಒಳ್ಳೊಳ್ಳೆ ಕೆಲಸಗಳು ಮಾಡಿ.
ಮೈಕ್ ತಗೊಳ್ಳಿ ಸ್ವಾಮಿ, ಮೈಕ್ ತಗೊಂಡು ಮಾತಾಡಿ ಸುಮ್ಮನೆ.
ಇಲ್ಲ, ಇರಲಿ ಇರಲಿ ಗುರುಗಳು.
ಅಲ್ಲ, ಇಲ್ಲಿ ಜನಗಳು ಕೇಳಿಸ್ಕೊತಾರೆ ಅಲ್ವಾ?
ಬದುಕಿದ್ದಾಗ ಪುಣ್ಯ ಸಂಪಾದನೆ ಮಾಡ್ಕೋಬೇಕು. ಪುಣ್ಯ ಸಂಪಾದನೆ ಹೆಂಗಾಗ್ತದೆ ಅಂತಂದರೆ ಸತ್ಯ, ಧರ್ಮ, ನ್ಯಾಯ, ನೀತಿಗಳಿಂದ ಬಾಳಿ ಬದುಕಬೇಕು. ಇನ್ನೊಬ್ರಿಗೆ ಕೆಟ್ಟ ಮಾಡಬಾರ್ದು, ಮನಸ್ಸಿನಲ್ಲೂ ಕೂಡ ಕೆಟ್ಟದನ್ನು ಬಯಸಬಾರ್ದು.
ಕೆಡಕ್ ಮಾಡಬಾರ್ದು.
ಧರ್ಮರಾಯರು ಹೆಂಗಿದ್ರು ಹಂಗೆ ಅದೇ ಥರ ಭಾವನೆ ಒಳಗಿರಬೇಕು. ನಮ್ಮ ಕರ್ತವ್ಯಗಳನ್ನ ನಿಷ್ಠೆಯಿಂದ ಮಾಡ್ತಾ ಇರಬೇಕು. ದೇವ್ರ ಧ್ಯಾನ ಕುಂತಾಗ ನಿಂತಾಗ ಮಾಡ್ತಾ ಇರಬೇಕು. ಅನ್ನದಾನ ಮಾಡಬೇಕು. ಹಿಂಗೆ ಒಳ್ಳೊಳ್ಳೆ ಧರ್ಮ ಕಾರ್ಯಗಳನ್ನು ಮಾಡಿದರೆ ಅದರಿಂದ ಪುಣ್ಯ ಫಲ ಪ್ರಾಪ್ತವಾಗುತ್ತೆ. ಆ ಪುಣ್ಯ ಫಲ ಇದ್ದರೆ ಅಲ್ಲಿ ಸ್ವರ್ಗ ಸಿಗುತ್ತೆ. ಪುಣ್ಯಫಲ ಇಲ್ಲ ಅಂದರೆ ಸ್ವರ್ಗಕ್ಕೆ ಸೇರಿಸಲ್ಲ, ನರಕಕ್ಕೆ ಕಳಿಸ್ತಾರೆ ಸೀದಾ.
ಇವಾಗ ಅದು ಹಂಗೆ ಮಾಡ್ತಾ ಇದ್ದೀವಿ ಬಿಡಿ. ಇವಾಗ
ಪುಣ್ಯಫಲ ಇಲ್ಲ ಅಂದ್ರೆ ಸೇರಿಸಲ್ಲ ಸರ್.
ಸರಿ ಸ್ವಾಮಿ, ಈಗ ಅಂತೆ ಪುಣ್ಯ.